ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ದಬ್ಬಾಳಿಕೆಯ ಆಡಳಿತ ಮುಂದುವರೆದಿದೆ. ಕಾನೂನಿನ ಹೆಸರಿನಲ್ಲಿ ಕಠಿಣ ನಿರ್ಬಂಧಗಳನ್ನು ವಿಧಿಸಲಾಗುತ್ತಿದೆ ಎಂದು ವಿಶ್ವಸಂಸ್ಥೆಯು ಹೇಳಿದೆ. ರಂಜಾನ್ ತಿಂಗಳಲ್ಲಿ ಸ್ಟೈಲಿಶ್ ಹೇರ್ ಕಟ್ ಮಾಡಿಕೊಂಡಿರುವ ಹಾಗೂ ಪ್ರಾರ್ಥನೆಗೆ ಹಾಜರಾಗದವರನ್ನ ತಾಲಿಬಾನ್ ಪೊಲೀಸರು ಬಂಧಿಸಿದ್ದಾರೆ ಎಂದು ವಿಶ್ವಸಂಸ್ಥೆ ಹೇಳಿದೆ. ಸಾರ್ವಜನಿಕ ನಡವಳಿಕೆಯನ್ನ ನಿಯಂತ್ರಿಸುವ ಕಾನೂನುಗಳು ಜಾರಿಗೆ ಬಂದ 6 ತಿಂಗಳ ನಂತರ ಈ ಘಟನೆಗಳು ಸಂಭವಿಸಿವೆ. ಕಳೆದ ಆಗಸ್ಟ್ನಲ್ಲಿ ತಾಲಿಬಾನ್ ಜನರ ದೈನಂದಿನ ಜೀವನದ ಹಲವಾರು ಅಂಶಗಳನ್ನ ನಿಯಂತ್ರಿಸುವ ಹೊಸ ಕಾನೂನುಗಳನ್ನ ಜಾರಿಗೆ ತಂದಿತ್ತು. ಇವುಗಳಲ್ಲಿ ಸಾರ್ವಜನಿಕ ಸಾರಿಗೆ, ಸಂಗೀತ, ಕ್ಷೌರ ಮತ್ತು ಆಚರಣೆಗಳ ಮೇಲಿನ ನಿಷೇಧಗಳು ಸೇರಿವೆ. ನಿರ್ದಿಷ್ಟವಾಗಿ ಹೇಳುವುದಾದ್ರೆ, ಸಾರ್ವಜನಿಕ ಆ ಸಮಯದಲ್ಲಿ ಈ ಕಾನೂನುಗಳ ಬಗ್ಗೆ ವಿಶ್ವಸಂಸ್ಥೆ ಕಳವಳ ವ್ಯಕ್ತಪಡಿಸಿತ್ತು. ಅವರು ದೇಶದ ಭವಿಷ್ಯದ ಬಗ್ಗೆ ಚಿಂತಾಜನಕ ದೃಷ್ಟಿಕೋನವನ್ನ ಪ್ರಸ್ತುತಪಡಿಸುತ್ತಿದ್ದಾರೆ ಎಂದು ಅದು ಎಚ್ಚರಿಸಿದೆ. ಮಹಿಳೆಯರು ಮತ್ತು ಹುಡುಗಿಯರ ಶಿಕ್ಷಣ, ಉದ್ಯೋಗಗಳು ಮತ್ತು ಉಡುಗೆ ತೊಡುಗೆಗಳ ಮೇಲೆ ಅಸ್ತಿತ್ವದಲ್ಲಿರುವ ನಿರ್ಬಂಧಗಳ ಜೊತೆಗೆ ಹೊಸ ಕಾನೂನುಗಳನ್ನ ಪರಿಚಯಿಸಲಾಗಿದೆ ಎಂದು ಹೇಳಿದೆ. ಆದಾಗ್ಯೂ, ನೈತಿಕ ಕಾನೂನುಗಳ ಬಗ್ಗೆ ವಿಶ್ವಸಂಸ್ಥೆಯ ಕಳವಳಗಳನ್ನ ತಾಲಿಬಾನ್ ತಿರಸ್ಕರಿಸಿತು. ಇದೀಗ ಮತ್ತೆ ತಾಲಿಬಾನ್ ತನ್ನ ಬಾಲ ಬಿಚ್ಚಿದ್ದು ಜನರಿಗೆ ತೊಂದರೆ ಕೊಡ್ತಿದೆ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.